ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ Ep 18. ತಪ್ಪದೆ ಕತೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಅವರು ಪೊಲೀಸಲ್ಲ ನಿಜ ಅಂದಾಗ ಅವನ ಮುಖ ಕಮಲದಂತೆ ಅರಳ್ತು. ಆದರೆ ಅವರು ಒಂದು ತಾಲ್ಲೂಕಿನ ತಹಶೀಲ್ದಾರ್ ಕಡಲು ಮೇಡಮ್. ಅಷ್ಟಕ್ಕೆ ಹುಡುಗ ಸುಸ್ತಾಗಿ ಕೆಳಗೆ ಬಿದ್ದಿದ್ದ. ನೀರು ಚಿಮುಕಿಸಿ ಏಳಿಸಿದಾಗಲೇ ಅವನು ಎದ್ದಿದ್ದು. ಯೋ, ನೀನಿಷ್ಟಕ್ಕೆ ಸುಸ್ತಾದರೆ ಹೇಗೆ? ಇನ್ನೂ ಮೇಡಮ್ ಬಗ್ಗೆ ತಮಗೆ ಪೂರ್ತಿ ವಿಷಯ ಗೊತ್ತಿಲ್ಲ, ಆಗಲೇ ಕೆಳಗೆ ಬಿದ್ಯಲ್ಲಯ್ಯ ಎಂದರು. ಅಯ್ಯೋ, ಸುಸ್ತಾಗಿದ್ದು ನಿಜ, ಬಿದ್ದಿದ್ದು ನಾನೇ ಆದರೂ ಯಾವನ್ ತಳ್ಳಿದ್ದು? ಎಗ್ಗ ಮಗ್ಗ ಬೈದುಕೊಳ್ಳುತ್ತಾ ಬಿದ್ದಿದ್ದಲ್ಲೇ ಹಿಂದೆ ನೋಡಿದ್ರೆ ಅವನ ಗೆಳೆಯ ತೋಳು ಮಡಚುತ್ತಾ ಹಿಂದೆ ನಿಂತಿದ್ದ. ಯಾಕೋ ಮಗನೇ, ತಿಂದಿದ್ದು ಜಾಸ್ತಿ ಆಯ್ತಾ ಹೇಗೆ? ಒಂದು ವಾರ ಬಾತ್ರೂಮ್ನಿಂದ ಆಚೆ ಬಾರದ ಹಾಗೆ ಮೆಡಿಸಿನ್ ಕೊಟ್ಬಿಡ್ತೀನಿ, ಹುಷಾರ್. ಕೆಳಗೆ ಮಲಗಿನಿಂದಲೇ ಒಂದು ಖಡಕ್ ಆವಾಜ್ ಎಸೆದ ಭಾನು. ಎದ್ದೇಳೋ ಮೇಲೆ, ನನಗೂ ಗೊತ್ತು ಎರಡು ಕೊಡೋದು, ಮೊದಲೇ ಗೊತ್ತಲ್ಲ ನಾವು ಯಾರೇಳು? ಹುಬ್ಬು ಕುಣಿಸಿ ಕಾಲರ್ ಏರಿಸ್ದ. ಪಕ್ಕದಲ್ಲೇ ಇದ್ದ ಕಾನ್ಸ್ಟೇಬಲ್ ಸೆಲ್ಯೂಟ್ ಹೊಡೆದ. ಗೊತ್ತು ಗೊತ್ತು, ತಾವು SI Raviteja ಅಂತ, ಅದಕ್ಕೇನಿವಾಗ? ಕೊಂಚ ರೇಗಿದ ಭಾನು ಗೆಳೆಯನ ಮೇಲೆ. ಅವನಿಗೆ ಎದ್ದೇಳಲು ಸಹಾಯವಾಗುವಂತೆ ಕೈ ನೀಡಿದ ತೇಜ. ಅವನ ಕೈಗೆ ಒಂದೇಟು ಹೊಡೆದ ಭಾನು, ನಿನ್ನ ಸಹಾಯ ನನಗೆ ಬೇಡವೆನ್ನುವಂತೆ. ಹೋ ಹಾಗೆ ಹೋಗು ಮಗನೇ, ಮುಚ್ಕೊಂಡು ಎದ್ದೇಳೋ ಸಾಕು. ನರಪೇತಲನಂತಿದ್ದ ಭಾನುವನ್ನು ಒಂದೇ ಉಸಿರಿಗೆ ಏಳಿಸಿದ್ದ ರವಿತೇಜ. ಏನೋ ಎಲ್ಗೋದ್ರೂ ನಿನ್ನ ಬುದ್ಧಿ ಬಿಡಲ್ವಲ್ಲೋ ಭಾನು, ಯಾವ ಹುಡುಗಿ ತಂಟೆಗೆ ಬೇಕಾದರೂ ಹೋಗು, ಆದರೆ ಕಡಲು ಅವ್ರ ಸುದ್ದಿ ಮಾತ್ರ ಬೇಡ. ಅವರನ್ನು ನಮ್ಮ ತಾಲ್ಲೂಕಿಗೆ ಟ್ರಾನ್ಸ್ಫರ್ ಆದಾಗಿಂದ ಗಮನಿಸ್ತಾ ಇದ್ದೀನಿ. ಇಂಥದಕ್ಕೆಲ್ಲ ಪ್ರೋತ್ಸಾಹ ನೀಡೋರಲ್ಲ ಅವರು, ಒಂಥರ ಹೆಣ್ಣುಲಿ ಇದ್ದಂಗೆ. ಹುಷಾರು, ರಕ್ತ ಕುಡಿದ್ರೂ ಆಶ್ಚರ್ಯ ಇಲ್ಲ, ಬೆದರಿಸುವಂತೆ ಹೇಳಿದ್ದ ತೇಜ. ಮಗ, ನಂಗ್ಯಾಕೋ ಅನುಮಾನ, ನೀನು ಅದು ಒಂದು ಹುಡುಗಿ ಬಗ್ಗೆ ಈ ರೇಂಜ್ಗೆ ಹೊಗಳ್ತಾ ಇದೆಯಾ ಅಂದರೆ ಇಲ್ಲೇನೋ ವಾಸನೆ ಬರ್ತಿದ್ಯಲ್ಲ, ಅನುಮಾನದ ದೃಷ್ಟಿ ಬೀರಿ ಕೇಳಿದ್ದ ಭಾನು. ವಾಸನೆ ಬರುತ್ತೆ, ನನ್ನ ಕಡಲು ಅವ್ರ ಮದುವೆ ಊಟ ಹಾಕಿಸ್ತೀನಿ ಆದಷ್ಟು ಬೇಗ, ಆವಾಗ ವಾಸನೆ ಖಂಡಿತ ಬರುತ್ತೆ. ಅವನ ಕೊರಳಿಗೆ ಕೈ ಹಾಕಿ ಎಳ್ಕೊಂಡೇ ಹೋದ ತೇಜ. ಅಂದರೆ ನನ್ನ ಭಾಮೈದನ ಪೋಸ್ಟ್ಗೆ ತಳ್ಳಿಯೇ ಬಿಟ್ಟೆ ಅನ್ನು, ಅಳುವಂತೆ ನಾಟಕ ಮಾಡಿದ ಭಾನು. ಈ ನಕರೆ ಎಲ್ಲ ಬಿಟ್ಟು ಬಾ, ಊಟ ಮಾಡೋಕೆ ಹೋಗೋಣ. ಅವನನ್ನು ಎಳ್ಕೊಂಡು ಹೋದ ತೇಜ.
ಲೋ ತೇಜ, ನಿಜವಾಗ್ಲೂ ಅವರನ್ನು ಲವ್ ಮಾಡ್ತಿದ್ಯೇನೋ ಕೇಳಿದ್ದ ಭಾನು. ಅವನ ಪ್ರಶ್ನೆಗೆ ಖಂಡಿತ, ನನ್ನ ಮುಂದಿನ ಜೀವನ ಆಕೆಯೊಂದಿಗೆ. ಅಮ್ಮನಿಗೂ ಇಷ್ಟವಾಗಿದೆ, ಇನ್ನೂ ಅಪ್ಪ ಮಾತ್ರ ಬಾಕಿ. ಅಪ್ಪನಿಗೆ ಹೇಳೋ ಹೊಣೆ ಅಮ್ಮನದ್ದೇ. ನಂಗಂತೂ ಯಾವಾಗ ಹೇಳ್ತಾರೋ ಅನ್ಸ್ಬಿಟ್ಟಿದೆ. ಭಾವ, ಯಾವುದಕ್ಕೂ ಒಮ್ಮೆ ಅವ್ರ ಒಪಿನಿಯನ್ ಕೇಳೋದು ಉತ್ತಮ ಕಣೋ ಸೂಚಿಸಿದ ಭಾನು. ಖಂಡಿತ ಕಣೋ, ಅವರ ಒಪ್ಪಿಗೆಯ ನಂತರವೇ ನಾನು ಮದುವೆ ವಿಷಯ ಅವರ ಬಳಿ ಮಾತಾಡೋದು. ಹೆಣ್ಣು ಹೊನ್ನು ಮಣ್ಣು ತಾವಾಗೇ ಬರಬೇಕು, ಬಲವಂತವಾಗಿ ಪಡೆಯೋಕೆ ಹೋದರೆ ಗೊತ್ತಲ್ಲ. ಉದಾಹರಣೆ ರಾಮಾಯಣ ಮಹಾಭಾರತ ನಡೆದದ್ದು ಅದಕ್ಕೆ ಅಂತ ನಕ್ಕು ಮುಂದೆ ನಡೆದ ತೇಜ. ಎಷ್ಟೋ ಹೆಣ್ಣುಗಳು ಇವನ ಮೇಲೆ ಇಷ್ಟವಿದ್ದರೂ ಇವನ ಸೀರಿಯಸ್ ಮುಖ ಕಂಡು ಪ್ರಪೋಸ್ ಮಾಡ್ತಾ ಇರಲಿಲ್ಲ. ಇನ್ನು ಕೆಲವರು ಇವನ ಹೆಣ್ಣಿನ ಮೇಲಿನ ಗೌರವ ಕಂಡು ಪ್ರೇಮ ನಿವೇದನೆ ಮಾಡಿದ್ರೂ ನಕ್ಕು ಸುಮ್ಮನೆ ನಡೀತಿದ್ದ. ಸದ್ಯಕ್ಕೆ ನನ್ಗದ್ರಲ್ಲಿ ಯಾವ ಆಸಕ್ತಿಯೂ ಇಲ್ಲವೆಂದು. ಒಮ್ಮೊಮ್ಮೆ ಹುಣ್ಣಿಮೆ ಚಂದ್ರನು ನಾಚುವಂಥ ರೂಪ ಅವಂದು. Most wanted bachelor Teja. ಮನೆ ಬಾಗಿಲಿಗೆ ಎಷ್ಟೋ ಸಂಬಂಧ ಬಂದರೂ ನಿರಾಕರಿಸುತ್ತಿದ್ದವನಿಗೆ ಈ ಹುಡುಗಿ ಅಷ್ಟೊಂದು ಇಷ್ಟವಾಗಿ ಬಿಟ್ಟಿದ್ದಾಳಂದ್ರೆ ಇನ್ನೆಂಥ ವ್ಯಕ್ತಿತ್ವ ಇರಬಹುದು ಈಕೆಯದು. ತೇಜ ಮುಖ ನೋಡುತ್ತಲೇ ಮನದಲ್ಲೇ ನುಡಿದುಕೊಂಡ ಭಾನು. ಇಬ್ಬರು ಮಾತನಾಡುತ್ತಲೇ ಕಡಲು ಇರುವ ಬಳಿ ನಡೆದ್ರು. ಹೆಲೋ ಮೇಡಮ್ ಎಂದ ತೇಜ. ಹೂಗಳ ಜೋಡಿಸುತ್ತಿದ್ದವಳು ಅವನ ಕಡೆ ತಿರುಗಿ ಮುಗುಳು ನಗೆ ಬೀರಿ ಹೆಲೋ ತೇಜ, ಹೇಳಿ ಎಂದಳು. ಅವಳಿಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೆಂದು ತಿಳಿಯದೆ ನಾನೇನಾದರೂ ಸಹಾಯ ಮಾಡಬಹುದಾ ಮೇಡಮ್ ಎಂದನಾತ. ಮೊದಲು ಮೇಡಮ್ ಅನ್ನೋದು ನಿಲ್ಲಿಸಿ, ಸದ್ಯಕ್ಕೆ ನಾನು ಡ್ಯೂಟಿಯಲ್ಲಿಲ್ಲ, ಆರಾಮಾಗಿ ನಮ್ಮ ಹೆಸರಿಡಿದು ಕರೀರಿ. ಹಾಂ, ಹಾಗೆ ಹೆಲ್ಪ್ ಖಂಡಿತ ಬೇಕು. ಈ ಹೂವಿನ ಬುಟ್ಟಿ ಹೊರಗೆ ತಗೊಂಡು ಹೋಗಬೇಕು, ನಾನು ಮಿಕ್ಕಿದ್ದು ತರ್ತೀನಿ, ತಗೊಳ್ಳಿ ಎಂದು ಅವನ ಕೈಗಿಟ್ಲು. ಓಕೆ ಮೇಡಮ್ ಎನ್ನಲು ಹೋದ ಒಂದು ಕೋಪದ ನೋಟ ಬೀರಿದ್ಲು. ಕ್ಷಮಿಸಿ ಮೇಡಮ್ ಎಂದ. ಮತ್ತೆ ಅದೇ, ಮತ್ತೂ ಕೋಪ ಬಂತವಳಿಗೆ. ಅಯ್ಯೋ ಸಾರಿ ಕಡಲು, ಕೊಡಿ ಎಂದ ತಕ್ಷಣ. ಮುಗುಳ್ನಕ್ಕು ಅವನ ಕೈಗೆ ಬುಟ್ಟಿ ನೀಡಿದ್ಲು. ಮೇಲೆದ್ದು ಮುಂದೆ ನಡೆದ ತೇಜ. ದೂರವೇ ನಿಂತಿದ್ದ ಭಾನು ನೋಡಿ ಮುಗುಳ್ನಗೆ ಬೀರ್ತಿದ್ದ. ಏನೋ ಯೋಚಿಸಿದ ಭಾನು ಗೆಳೆಯನನ್ನ ಆಟವಾಡಿಸಲು ಅವನು ಬರುವ ದಾರಿಯಲ್ಲಿ ಪಕ್ಕದಲ್ಲೇ ದೀಪದಲ್ಲಿದ್ದ ಎಣ್ಣೆ ಚೆಲ್ಲಿ ಏನೂ ಗೊತ್ತಿಲ್ಲದವನಂತೆ ಮರೆಯಲ್ಲಿ ನೋಡುತ್ತಾ ನಿಂತ. ಬರ್ತಿದ್ದ ತೇಜನನ್ನ ಸಾಗರ್ನ ತಾಯಿ ಮಾತನಾಡಿಸುತ್ತಾ ನಿಲ್ಲಿಸ್ಕೊಂಡ್ರು. ಅಷ್ಟರಲ್ಲಿ ಹಿಂದೆಯಿಂದ ಬಂದ ಕಡಲು ಎಣ್ಣೆ ಚೆಲ್ಲಿದ ಜಾಗದ ಕಡೆ ಬರ್ತಿದ್ಲು. ದೂರವೇ ನಿಂತು ನೋಡ್ತಿದ್ದ ಭಾನುಗೆ ಉಗುಳು ನುಂಗುವಂತಾಯ್ತು. ಉಗುರು ಕಚ್ಚುತ್ತಾ ಟೆನ್ಷನ್ಗೆ ಅರ್ಧ ಉಗುರೇ ಕಚ್ಚಿ ಕಚ್ಚಿ ಬಿಸಾಕಿದ್ದ. ಕೆಲವೇ ಸೆಕೆಂಡ್ಗಳಿಗೆ ಇವಾಗೇನು ಮಾಡೋದು, ಅಯ್ಯೋ ಅವ್ರು ಬೀಳ್ತಾರೋ ಏನೋ, ಛೇ ಏನಪ್ಪ ಮಾಡೋದು ಯೋಚಿಸುವಷ್ಟರಲ್ಲಿ ಕಡಲು ಎಣ್ಣೆ ಚೆಲ್ಲಿದ್ದನ್ನು ದಾಟಿಕೊಂಡು ಬಂದ್ಲು.
ಅಬ್ಬಾ ಎಂದು ಉಸಿರು ಬಿಡುವಷ್ಟರಲ್ಲಿ ಕಡಲು ಹೋಗಿದ್ದು ನೋಡಿ ಅವಳಿಂದೆಯೇ ಬಂದ ತೇಜ ಎಣ್ಣೆ ಮೇಲೆ ಕಾಲಿಟ್ಟು ಜಾರಿದ್ದ. ಬುಟ್ಟಿ ಮೇಲೆ ಹಾರಿತು. ಅವನು ಬಂದು ಕಡಲು ತೋಳಿಡಿದುಕೊಂಡ. ಆದರೆ ಆಯಾ ತಪ್ಪಿ ಇಬ್ಬರು ಕೆಳಗೆ ಬಿದ್ದುಬಿಟ್ರು. ಮೇಲಕ್ಕೆ ಹಾರಿದ ಬುಟ್ಟಿಯ ಹೂವೆಲ್ಲ ಇಬ್ಬರ ಮೇಲೂ ಹೂ ಮಳೆಗರೆಯಿತು. ಬುಟ್ಟಿ ಹೋಗಿ ಗೆಳೆಯನನ್ನು ಹಿಡಿಯಲು ಬರ್ತಿದ್ದ ಭಾನು ತಲೆ ಮೇಲೆ ಬಿತ್ತು. ಕ್ಷಮಿಸಿ ಅಗ್ನಿ ಬ್ರೋ, ನಾವು ದುಡ್ಡು ಮಾಡೋಕೆ ಈ ಹಾಸ್ಪಿಟಲ್ ಕಟ್ಟಿಸ್ತಿಲ್ಲ. ಬಡವ್ರಿಗೆ ಎಲ್ಲ ರೀತಿಲಿ ಟ್ರೀಟ್ಮೆಂಟ್ ಸಿಗಲಿ ಅಂತ ಅಷ್ಟೆ. ನಮಗೆ ದುಡ್ಡು ಮುಖ್ಯವಲ್ಲ, ಬಡವರ ಆರೋಗ್ಯ ಮುಖ್ಯ. ದುಡ್ಡಿರೋರು ಇದೆಲ್ಲ ಇನ್ನೊಂದು ಹಾಸ್ಪಿಟಲ್ ಅಂತ ತೋರಿಸ್ಕೋತಾರೆ. ಆದರೆ ಅವ್ರಿಗೆ ಫ್ರೀ ಅಂತ ಸರ್ಕಾರಿ ಹಾಸ್ಪಿಟಲ್ನಲ್ಲಿ ತೋರಿಸ್ಕೊಂಡ್ರು ಅಲ್ಲಿನ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಗೊತ್ತಾ? ಎಲೆಕ್ಷನ್ ಬಂದರೆ ಮನೆ ಬಾಗಿಲಿಗೆ ಬರೋ ಶಾಸಕರು, ಅವರ ಕಾರ್ಯಕರ್ತರು ಗೆದ್ದ ಮೇಲೆ ತಿರುಗಿಯೂ ನೋಡೋಲ್ಲ. ಅಂಥದ್ರಲ್ಲಿ ಇನ್ನು ಹಾಸ್ಪಿಟಲ್, ಅಲ್ಲಿನ ವಾತಾವರಣಕ್ಕೆ ಒಂದು ರೋಗ ಇರೋರು ಹೋಗಿ ಮತ್ತೆರಡು ರೋಗ ಅಂಟಿಸ್ಕೊಂಡು ಬರ್ತಾರೆ. ಅವ್ರಿಗೇನು ಬೇಕಾದಷ್ಟು ದುಡ್ಡಿರತ್ತೆ, ಇಂಥವ್ರ ಬಗ್ಗೆ ತಲೆಯಾಕೆ ಕೆಡಿಸ್ಕೋತಾರೆ? ತನ್ನ ಅಷ್ಟೂ ಅನಿಸಿಕೆ ಹೊರಹಾಕಿದ ಕನಕ. ಅಲ್ಲೇ ಕುಳಿತಿದ್ದ ಡಾಕ್ಟರ್ ಪಕ್ಕಾ ಇದು ನಮ್ಮ ಅಗ್ನಿ ಅಂತವ್ರಿಗೆ ಹೇಳ್ದ ಮಾತೆಂದ್ಕೊಂಡ್ರು. ನಗು ಬಂದರೂ ಕಂಟ್ರೋಲ್ ಮಾಡ್ಕೊಂಡು ಕುಳಿತಿದ್ರು. ಧರಣಿ ಮರ್ತೇ ಹೋಗಿದ್ಲು ಇವರು ಶಾಸಕರೆಂದು. ಇನ್ನು ಕನಕನಿಗೆ ಅದರ ಬಗ್ಗೆ ಯಾವ ಮಾಹಿತಿಯೂ ತಿಳಿದಿಲ್ಲ. ತಿಳಿದಿದ್ರೂ ಅವನು ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಅಗ್ನಿಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೋ ತಿಳಿಯದೆ ಸುಮ್ಮನೆ ಕುಳಿತಿದ್ದ. ಅವನಿಗೆ ಅಲ್ಲಿ ಕುಳಿತುಕೊಳ್ಳಲು ಆಗ್ತಿರ್ಲಿಲ್ಲ. ಹಣೆಗೆ ಕೈ ಒತ್ತಿಕೊಳ್ತಿದ್ದ. ಅವನ ಸಂಕಟ ಅರ್ಥ ಮಾಡಿಕೊಂಡ ಡಾಕ್ಟರ್, ಕನಕ, ಕಾಫಿ ಏನಾದರೂ ತಗೋತೀಯಾ? ಅವರೇ ಕೇಳಿದರು. ಹಾಂ ಅಂಕಲ್, ವಿಪರೀತ ತಲೆನೋವು, ಬೇರೆ ಕಡೆ ಕಾಫಿ ಬೇಕೇ ಬೇಕು. ಮಾತು ಬದಲಾಗಿದ್ದು ಕಂಡು ಸ್ವಲ್ಪ ನಿರಾಳನಾದ ಅಗ್ನಿ. ನಾಲ್ವರು ಕಾಫಿ ಹೀರಲು ಕುಳಿತರು. ಆದರೆ ಅಗ್ನಿಗೆ ಮಾತ್ರ ಕಷಾಯ ತಂದಳು ಧರಣಿ. ಅದನ್ನು ನೋಡಿದೊಡನೆ ಮುಖ ಹಿಂಡಿದ. ಇದೇನು ಧರಣಿ, ಕಾಫಿ ನನ್ನ ಫೇವ್ರೆಟ್ ಗೊತ್ತಾ? ಕಾಫಿ ಕುಡಿದ್ರೆ ಏನಾಗುತ್ತೆ? ಬೇಸರಿಸಿದ ಹೇಳಿದ್ದ. ಅಣ್ಣ, ನಿಮ್ಮ ದೇಹದಲ್ಲಿ ಶುಗರ್ ಕಂಟೆಂಟ್ ಹೆಚ್ಚಿದೆ. ಸ್ವಲ್ಪ ದಿನ ಇದೆಲ್ಲ ಕಂಟ್ರೋಲ್ ಮಾಡಲೇಬೇಕು. ನಿಮ್ಮ ಆರೋಗ್ಯದ ದೃಷ್ಟಿಯಿಂದಲೇ ಅಲ್ವಾ ನಾವು ಹೇಳ್ತಿರೋದು. ಆದಷ್ಟು ಬೇಗ ಹುಷಾರಾಗಿ ಇದೆಲ್ಲ ಕುಡಿದ ನಂತರ ನಿಮ್ಮ ನೆಚ್ಚಿನ ತಿಂಡಿಗಳೆಲ್ಲ ತಿನ್ನಬಹುದು. ಇಲ್ಲ ಅಂದರೆ ಇದೇ ಲೈಫ್ ಲಾಂಗ್ ಕಂಟಿನ್ಯೂ ಆಗತ್ತೆ ಅಷ್ಟೇ. ನಕ್ಕು ಬಿಟ್ಲು. ನಮಸ್ಕಾರ, ನಮ್ಮ 2 ದಿನ ಕುಡಿಯೋಕೆ ಕಷ್ಟ, ಇನ್ನು ಲೈಫ್ ಲಾಂಗ್ ಅಂದರೆ ಸುಮ್ಮನೆನಾ? ಗೊಣಗುತ್ತಲೇ ಕುಡಿದ. ಸರಿ ಬ್ರೋ, ನಾನೇನು ಹೊರಡ್ತೀನಿ. ಬರ್ತೀನಿ ಅಂಕಲ್. ಬಾ ಧರಣಿ, ನಿನ್ನ ಡ್ರಾಪ್ ಮಾಡೇ ಹೋಗ್ತೀನಿ. ಸರಿ ಎಂದು ಬೀಳ್ಕೊಟ್ಟರೆಲ್ಲ. ಅಣ್ಣ ತಂಗಿ ಮಾತನಾಡುತ್ತಲೇ ಹಾಸ್ಟೆಲ್ ಕಡೆ ಹೊರಟರು. ಒಳಗೆ ಬಂದ ಅಗ್ನಿ ಮತ್ತೆ ಚಿಂತಿತನಾದ. ಮೊಬೈಲ್ ರಿಂಗ್ ಆದ ತಕ್ಷಣ ರಿಸೀವ್ ಮಾಡಿದ್ದ.
ಅಣ್ಣ, ನಾನು ರೆಡ್ಡಿ. ಆ ತಹಶೀಲ್ದಾರ್ ಮೇಡಮ್ ಜಿಲ್ಲಾಧಿಕಾರಿ ಸಾಗರ್ ಮನೇಲಿದ್ದಾರೆ ವರದಿ ನೀಡಿದ. ಸರಿ ಎಂದು ಕರೆ ತುಂಡರಿಸಿದ. ಇವಳನ್ನು ಹೀಗೆ ಬಿಟ್ಟರೆ ಖಂಡಿತ ನನಗೆ ಕುತ್ತು ತರ್ತಾಳೆ. ಅಲ್ಲದೆ ನನ್ನ ಬಗ್ಗೆ ಜನರಿಗೆ ಒಳ್ಳೆ ಅಭಿಪ್ರಾಯ ಮೂಡುವಂತೆ ಮಾಡಬೇಕು ಮೊದಲು, ನಂತರ ಇವಳನ್ನು ಆಟ ಆಡಿಸಬೇಕು. ಮನದಲ್ಲೇ ಮಂಡಿಗೆ ತಿಂತಿದ್ದ ಅಗ್ನಿ. ಅಣ್ಣ, ಇವತ್ತಿದ್ದು ನಾಳೆ ಅವರನ್ನು ನೋಡ್ಕೊಂಡೇ ಹೋಗಬಹುದಲ್ಲ? ಧರಣಿ ಹೇಳಿದ್ದು ಅವನಿಗೆ ಸರಿ ಅನ್ನಿಸ್ಲಿಲ್ಲ. ಅಡ್ರೆಸ್ ಗೊತ್ತಿದ್ರೆ ಇರಬಹುದು, ಆದರೆ ಆಕೆ ಎಲ್ಲಿ ಓದ್ತಿದ್ದಾಳೋ ಯಾರಿಗೆ ಗೊತ್ತು? ಮುಂದಿನ ಬಾರಿ ಬಂದಾಗ ನೋಡೋಣ. ಅಣ್ಣ, ಅಕಸ್ಮಾತ್ ಅವ್ರು ಮತ್ತೆ ನಮ್ಮ ಊರಿಗೆ ಬರಲಿಲ್ಲ ಅಂದರೆ ಅವರನ್ನು ಹೇಗೆ ಮೀಟ್ ಮಾಡ್ತೀಯಾ? ಆಕೆಯದು ಅದೇ ಕುತೂಹಲ. ಬರಲಿಲ್ಲ ಅಂದರೆ ಹೇಗೋ ಜೋಯಿಸರ ಸಂಬಂಧದ ಹುಡುಗಿ ಅಲ್ವಾ, ಸಾಗರಣ್ಣ ನನ್ನ ಕೇಳಿದರೆ ಹೇಳ್ತಾರೆ ಅಷ್ಟೇ. ತಂಗಿಯ ಕಡೆ ನೋಡುತ್ತಾ ಹುಬ್ಬೇರಿಸಿದ. ಅಣ್ಣ, ಅವರಂದರೆ ಅಷ್ಟೊಂದು ಇಷ್ಟನಾ? ಅವಳು ನನ್ನ ಮೊದಲ ಪ್ರೀತಿ ಧರ. ಇಷ್ಟನಾ ಎನ್ನೋದಕ್ಕಿಂತ ಅದನ್ನು ವಿವರಿಸಲಾಗದು, ಅಳೆಯಲೂ ಆಗದು ಎನ್ನಬಹುದು. ಅಣ್ಣ, ಏನೋ ಕವಿಗಳ ರೇಂಜ್ನಲ್ಲಿ ಹೇಳ್ತಿದ್ಯಾ? ಪ್ರೀತಿ ಮಾಡೋ ಪ್ರತಿಯೊಬ್ಬ ಹುಡುಗನೂ ಕವಿಯಂತೆ ಅಂತ ಹೇಳ್ತಿದ್ರು, ಅದು ನಿನ್ನ ನೋಡಿ ನಿಜ ಅನ್ನಿಸ್ತಿದೆ ಕೆಣಕಿದ್ಲು ಅಣ್ಣನನ್ನ. ತಂಗಿಯ ಮಾತಿಗೆ ಮುಗುಳ್ನಕ್ಕನಷ್ಟೇ. ಅವಳನ್ನು ಹಾಸ್ಟೆಲ್ ಬಳಿ ಇಳಿಸಿ ಊರಿನ ದಾರಿ ಹಿಡಿಯುವ ಪ್ರಯತ್ನ ಮಾಡ್ದ. ಆದರೆ ಕತ್ತಲಾಗಿದ್ರಿಂದ ಬೆಳಗ್ಗೆ ಹೊರಡುವೆನೆಂದು ಅಲ್ಲೇ ಒಂದು ಹೋಟೆಲ್ನಲ್ಲಿ ಉಳ್ಕೊಂಡ ಕನಕ. ಬೆಳಗ್ಗಿನ ಜಾವವೇ ಹೊರಟಿದ್ದ. ಊರು ತಲುಪಿದಾಗ ಇನ್ನೂ ಬೆಳಗ್ಗಿನ ಜಾವ 4:30 ಸಮಯ. ಊರಿನ ದಾರಿಯಲ್ಲಿ ಒಂದು ಕಾರ್ ನಿಂತಿತ್ತು. ಹೋಗ್ತಿದ್ದ ಕನಕ ಕಾರ್ ರಿಪೇರಿ ಮಾಡ್ತಿದ್ದ ಡ್ರೈವರ್ ಬಳಿ ತನ್ನ ಕಾರು ನಿಲ್ಲಿಸ್ದ. ಯಾರು ನೀವು? ಗಾಡಿ ಕೆಟ್ಟೋಗಿದ್ಯಾ? ಏನಾದರೂ ಸಹಾಯ ಬೇಕಾ ಎನ್ನುವ ಧ್ವನಿಗೆ ಒಳಗಿಂದ ಇಣುಕಿ ನೋಡಿದ್ರು ಕಾರಿನ ಒಡತಿ. ನಾವು ಇಲ್ಲೇ ದೇವಸ್ಥಾನಕ್ಕೆ ಬಂದಿದ್ವಿ, ಕಾರ್ ಕೆಟ್ಟೋಗಿದೆ ಅದಕ್ಕೆ ಆಕೆ ತಡವರಿಸಿದ್ರು ಕೆಳಗಿಳಿಯುತ್ತಾ. ತಾನು ಸರಿಪಡಿಸಲು ನೋಡಿದ ಕನಕ, ಆದರೆ ಅದು ಸರಿ ಹೋಗಲಿಲ್ಲ. ನಾನು ಬೆಳಗಿನ ಮೊದಲ ಪೂಜೆಗೆ ಬಂದಿದ್ದೆ, ಇನ್ನೇನು ಪೂಜೆ ಶುರುವಾಗಿಬಿಡುತ್ತದೆ, ನನಗೆ ಅಲ್ಲಿವರೆಗೂ ಡ್ರಾಪ್ ಕೊಡೋಕ್ಕಾಗುತ್ತೇನಪ್ಪ? ನನ್ನ ಮಗನ ಹೆಸರಲ್ಲಿ ಪೂಜೆ ಮಾಡಿಸೋದಿದೆ, ಅವನಿಗೆ ಹುಷಾರಿಲ್ಲ, ಹಾಗಾಗಿ ವಿನಂತಿಸಿಕೊಂಡರಾಕೆ. ಖಂಡಿತ ಅಮ್ಮ, ಬನ್ನಿ ಎಂದ ಕನಕ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.